ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಸಿನಿಮಾ ಆಗಲಿ ಕಿರುತೆರೆ ಲೋಕವೇ ಆಗಲಿ, ಈಗೀಗೆಲ್ಲ 10 ವರ್ಷ ಪೂರೈಸೋದೇ ಹೆಚ್ಚು. 2-3 ಸಿನಿಮಾ ಆಗ್ತಾ ಇದ್ದಂತೆ ಕಣ್ಮರೆ ಆಗ್ತಾರೆ. ಎಲ್ಲೋ ಒಂದಿಬ್ರು ಮಾತ್ರ ಸಿನಿಮಾ ಹೀರೋ ಹೀರೋಯಿನ್ಗಳ ಥರ ಭರವಸೆ ಮೂಡಿಸಿರ್ತಾರೆ. ಅಂಥವರಲ್ಲಿ ನಟಿ jayashree ಕೂಡ ಒಬ್ರು. ತಮ್ಮ 24 ವರ್ಷದ ಕಿರುತೆರೆ ಜರ್ನಿಯಲ್ಲಿ 50ಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ ನಟಿ jayashree ರಾಜ್. ಅದರಲ್ಲೂ ಈಗೀಗ ಖಳನಾಯಕಿಯಾಗಿ ಕಾಣಿಸಿಕೊಳ್ತಾ ಇದ್ದು ವೀಕ್ಷಕರ ಮನಸ್ಸು ಗೆಲ್ಲುವಲ್ಲಿ ಸಕ್ಸಸ್ ಕಂಡಿದ್ದಾರೆ. ಸದ್ಯ ಚುಕ್ಕಿತಾರೆ ಅನ್ನೋ ಸೀರಿಯಲ್ನಲ್ಲಿ ಯಶೋಧ ಕರ್ವೆ ಪಾತ್ರದಲ್ಲಿ ಮಿಂಚ್ತಾ ಇದ್ದು, ತೆಲುಗು ಕಿರುತೆರೆಯಲ್ಲೂ 2-3 ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಹೀಗೆ ಸೀರಿಯಲ್ ಲೋಕದಲ್ಲಿ ದೊಡ್ಡ ಹೆಸರು ಮಾಡಿರೋ jayashree ಬದುಕಿನ ಕಥೆ ಕೇಳಿದ್ರೆ ನಿಜಕ್ಕೂ ಅಚ್ಚುರಿ ಅನ್ಸುತ್ತೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, jayashree ಕಿರುತೆರೆಗೆ ಮಾತ್ರ ಸೀಮಿತ ಆದವರಲ್ಲ, ಸಿನಿಮಾಗಳಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಸದ್ಯ ಚಿತ್ರೀಕರಣ ಮುಗಿಸಿರೋ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಸಿನಿಮಾದಲ್ಲೂ ಒಂದೊಳ್ಳೆ ಪಾತ್ರದಲ್ಲಿ ನಟಿಸ್ತಿದ್ದಾರೆ. ಸಿನಿಮಾ ರಂಗದಲ್ಲೂ ಹೆಸರು ಮಾಡಿರೋ jayashree ಬರೋಬ್ಬರಿ 35ಕ್ಕೂ ಅಧಿಕ ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ದಾರೆ. ಆತ್ಮೀಯರೇ, jayashree ಬಣ್ಣದ ಬದುಕಿಗೆ ಬಂದಿದ್ದೇ ಇಂಟ್ರೆಸ್ಟಿಂಗ್. ಹಿರಿಯ ನಿರ್ದೇಶಕ TN Sitaram ಅವರು ಒಂದು ದಿನ ಯಾವುದೋ ಮದುವೆಗೆ ಹೋಗಿದ್ರಂತೆ. ಇದೇ ಮದುವೆ ಕಾರ್ಯಕ್ರಮಕ್ಕೆ jayashree ಕೂಡ ಬಂದಿದ್ರು. ಅಂದು ಇವರನ್ನ ನೋಡಿದ ಸೀತಾರಾಮ್, ನಿಮಗೆ ನಟನೆಯಲ್ಲಿ ಇಂಟ್ರೆಸ್ಟಿಂಗ್ ಇದೆಯಾ, ಧಾರಾವಾಹಿಗಳಲ್ಲಿ ನಟಿಸ್ತೀರಾ ಅಂತ ಆಫರ್ ಕೊಡ್ತಾರೆ. ಹೀಗಾಗಿ ತುಂಬಾನೇ ಚಿಕ್ಕ ವಯಸ್ಸಲ್ಲೇ jayashree ಬಣ್ಣದ ಬದುಕಿಗೆ ಕಾಲಿಡ್ತಾರೆ. ಇವರ ಮೊದಲ ಧಾರಾವಾಹಿ ಕತೆಗಾರ, ಬಳಿಕ ಮಾಯಾಮೃಗ, ಜನನಿ ಸಮಾಗಮ, ಸಹನ ಭಾರ್ಗವಿ, ಪುಣ್ಯಕೋಟಿ, ರಥಸಪ್ತಮಿ ಸೇರಿದಂತೆ ಹಲವು ಸೂಪರ್ ಹಿಟ್ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಆತ್ಮೀಯರೇ, ಕನ್ನಡದ ಪ್ರತಿಭಾವಂತ ಕಿರುತೆರೆ ನಟಿಯರಲ್ಲಿ jayashree ರಾಜ್ ಕೂಡ ಪ್ರಮುಖ ಸ್ಥಾನದಲ್ಲಿ ನಿಲ್ತಾರೆ. ಯಾವ ಪಾತ್ರ ಕೊಟ್ಟರೂ ಅದಕ್ಕೆ ಜೀವ ತುಂಬಬಲ್ಲ ಮಹಾನ್ ನಟಿ ಇವರು. ಕಲೆಯ ಮೇಲೆ ಆ ಮಟ್ಟಿಗಿನ ನಂಬಿಕೆ ಇಟ್ಕೊಂಡಿದ್ದಾರೆ. ಕೇವಲ 8ನೇ ಕ್ಲಾಸ್ ಓದ್ತಿರುವಾಗಲೇ ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟ ನಟಿ jayashree ಸಾಕಷ್ಟು ತರಹೇವಾರಿ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ರು. ಮೊದಲು ಇವರು ಪಳಗಿದ್ದೇ ನಿರ್ದೇಶಕ ಸೀತಾರಾಮ್ ಗರಡಿಯಲ್ಲಿ. ಬಳಿಕ ಇವರದ್ದೇ ಮಾಯಾಮೃಗ ಧಾರಾವಾಹಿಯ ಮೂಲಕವೂ ಒಂದೊಳ್ಳೆ ಹೆಸರು ಮಾಡಿದ್ರು. ಆ ಕಾಲಕ್ಕೆ ಈ ಸೀರಿಯಲ್ ದೊಡ್ಡ ಮಟ್ಟದ ಜನಮನ್ನಣೆ ಗಳಿಸಿತ್ತು. ಕನ್ನಡದಲ್ಲಿ ಮಾತ್ರ ಅಲ್ಲ, ತೆಲುಗಿನಲ್ಲೂ ಕಮಾಲ್ ಮಾಡಿದ್ದಾರೆ. ಸದ್ಯ ತೆಲುಗಿನ ಪಡಮಟ್ಟಿ ಸಂಧ್ಯಾರಾಘಂ ಮತ್ತು ಮಲ್ಲಿ ಎಂಬ 2 ಧಾರಾವಾಹಿಗಳಲ್ಲೂ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಆತ್ಮೀಯರೇ, ಕಳೆದ 24 ವರ್ಷಗಳಿಂದ jayashree ಸಾಕಷ್ಟು ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಚಿಕ್ಕ ವಯಸ್ಸಲ್ಲೇ ದೊಡ್ಡ ದೊಡ್ಡ ಪಾತ್ರ ಮಾಡಿದ್ದಾರೆ. ಸೀರಿಯಲ್ಗಳ ಜೊತೆಗೆ ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. jayashree ಅವರೇ ಹೇಳ್ಕೊಂಡಿರೋ ಹಾಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆದ್ರಂತೆ. ಆಮೇಲೆ ನಟನೆ ಬಿಟ್ಟು ಅಮೇರಿಕಾಗೆ ಹೋದ್ರಂತೆ. ಒಂದಿಷ್ಟು ಸಮಯ ಅಮೇರಿಕಾದಲ್ಲೇ ಇದ್ದ ನಟಿ jayashree ಗೆ ತಾಯ್ನಾಡಿನ ನೆನಪಾಗುತ್ತೆ.
ಭಾರತದಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಹಂಬಲ. ಹೀಗಾಗಿ ಮದುವೆಯಾದ ಸ್ವಲ್ಪ ವರ್ಷಕ್ಕೆ ತಮ್ಮ ಹುಟ್ಟೂರಿಗೆ ಬರೋ ಮನಸ್ಸು ಮಾಡ್ತಾರೆ. ಆತ್ಮೀಯರೇ, ನಟಿ jayashree ಯಾವುದೇ ಕಾರ್ಯಕ್ರಮಕ್ಕೆ ಬರಲಿ, ಅಲ್ಲೊಂದು ಸ್ಪೇಸ್ ಮಾಡ್ಕೊಳ್ತಾರೆ. 2018ರಲ್ಲಿ ಪ್ರಸಾರವಾದ ಬಿಗ್ ಬಾಸ್ ಸೀಸನ್ 6ರಲ್ಲಿ jayashree ಭಾಗವಹಿಸಿದ್ರು. ನೋಡೋದಕ್ಕೆ ಇನ್ನೂ 20+ ನಂತಿರುವ jayashree ಗೆ ಕಾಲೇಜಿಗೆ ಹೋಗೋ ಹೆಣ್ಮಗಳಿದ್ದಾರೆ. ನಟನೆ ಅಷ್ಟೇ ಅಲ್ಲದೆ jayashree ಅವರು ನಿರ್ದೇಶನವನ್ನು ಮಾಡಿದ್ದಾರೆ. ಅರಮನೆ ಮತ್ತು ಕಸ್ತೂರಿ ನಿವಾಸ ಸೀರಿಯಲ್ನ ಡೈರೆಕ್ಟ್ ಮಾಡಿರುವ ಬಗ್ಗೆ ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.